ಸುಮಾರು ಇಪ್ಪತ್ತೊಂದು ಜನರನ್ನ ಅವ್ರನ್ನೂ ಕೂಡ ನಾನು ಮಾತಾಡ್ಸ್ಕೊ ಬಂದಿದ್ದೀನಿ. ಸೊ ಅವ್ರಗೋಳು ಇದೆ, ಇಲ್ಲ ಅಂತ ನಾನು ಹೇಳೋದಿಲ್ಲ. ಬಟ್ ಇವತ್ತು ಸುಂದರೇಶ್ ಅವರೇ, ಇವತ್ತು ಗಣೇಶ ವಿಸರ್ಜನೆ ಟೈಮಲ್ಲಿ ಡಿ ಜೆ ಹಾಕ್ಬೇಡಿ, ಅದಾಕ್ಬೇಡಿ, ಅದು ಬೇರೆ ವಿಚಾರ. ಈಗ ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ಶ್ ಯಾರಾದ್ರೂ ಸತ್ತಾಗ ನಾವು ತಮಟೆ ಬಾರಿಸ್ತಾರೆ, ಹೌದಾ ಸರ್? ತಮಟೆ ಬಾರಿಸ್ತಾರೆ. ಆ ತಮಟೆನ ಮಸೀದಿ ಮುಂದೆ ಬಾರಿಸ್ಬೇಡಿ. ನೀವು ಯಾಕೆ ಜಾಸ್ತಿ ಜನ ಓಡಾಡ್ತೀರಿ, ನೀವು ಯಾಕೆ ಈ ಕಡೆ ಬರ್ತೀರಿ, ನಿಮ್ಗೆ ಹೆಣ್ಮಕ್ಳಿಗೆ ಏನು ಕೆಲಸ, ಈ ಥರದ ನಿಬಂಧನೆಗಳು ಯಾಕೆ?
ನೋಡಿ ಮೇಡಮ್, ಇದು ಸಂಪೂರ್ಣ ತಾಲಿಬಾನ್ ಸರ್ಕಾರ ಇದು. ನಾನು ಈಗ ಒಂದು ಹಿಂದೂ ಮುಖಂಡನಾಗಿ ಸಮರ್ಸ್ಕೊಳ್ಬೇಕಾದ್ರೆ ಎರಡೂ ಪಕ್ಷಗಳದ್ದು ಇದೇ ಇದು ವಾತಾವರಣ ಇದೆ. ಬರೀ ನೀವು ಅಲ್ಲಿ ಹೇಳಿದ್ರಿ, ನೀವು ಬಾಪೂಜಿ ನಗರದಲ್ಲಿ ನೋಡಿದ್ರೆ ಅದಕ್ಕಿಂತ ನೂರರಷ್ಟಿದೆ, ಹೆಣ್ಮಕ್ಳು ಓಡಾಡಂಗೇ ಇಲ್ಲ. ಆದರೆ ನೀವು ಹೋಗಿ ವಿಸಿಟ್ ಮಾಡಿರುವಂಥದ್ದು ಮದ್ದೂರಿನಲ್ಲಿ, ಅಲ್ಲಿ ಮಹಿಳೆ ಹೇಳ್ತಾರೆ, ಒಂದು ವೇಳೆ ಅವರು ಶವಯಾತ್ರೆ ಮಾಡುವಾಗ ಅಥವಾ ಅವರು ನೈಟ್ ಓಡಾಡುವಾಗ ಅವ್ರನ್ನ ಧಿಕ್ಕರಿಸಿ ಇದು ಸರ್ಕಾರಿ ರೋಡಪ್ಪ ನಾನು ಓಡಾಡಿದರೆ ತಳವಾರು ತಗೊಂಡು ಬೈಕಲ್ಲಿ ಸರ್ಚ್ ಮಾಡ್ತಾರಂತೆ ಹಿಂದೆ ಮುಂದೆ.
ಹ್ಮ್ ಹ್ಮ್.
ಆದರೆ ಅಲ್ಲಿ ಸಿ ಸಿ ಕ್ಯಾಮ್ರಾ ಇದೆ, ಅಲ್ಲಿ ಎಸ್ ಪಿ ಇದ್ದಾರೆ, ಡಿ ಒ ಎಸ್ ಪಿ ಇದ್ದಾರೆ, ಯಾರಿದ್ರು ಕೂಡ ಇವತ್ತಿನವರೆಗೂ ಒಂದು ಎಫ್ ಐ ಆರ್ ಆಗಿಲ್ಲ ಅವ್ರ ಮೇಲೆ. ಅವರು ಟಾರ್ಗೆಟ್ ಮಾಡ್ತಿರೋದೇ ಮಹಿಳೆಯರನ್ನ.